ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಹಂಗ ಗಣೇಶನಿಗೆ ಮೂರನೇ ದಿವಸದ ನೈವೇದ್ಯವಾಗಿ ಏನ್ ಮಾಡ್ತಾರ ಅನ್ನುವಂತ ಒಂದು ವಿಶೇಷ ಅಡಿಗೆಯೊಂದಿಗೆ ಬಂದೇವಿ. ಏನು ಸ್ಪೆಷಲ್ ಇವತ್ತ ಮಾದೇವಿ?
ಇವತ್ತಿನ ಸ್ಪೆಷಲ್ ಅಂಟಿ ಪುಂಡಿ ಪಲ್ಯ.
ಹ್ಮ್ ಹ್ಮ್
ಆಲ್ರೆಡಿ ಈಗ ಒಮ್ಮೆ ಪುಂಡಿ ಪಲ್ಯ ತೋರ್ಸಿರಲ್ಲ ಅನ್ಕೋಬಹುದು.
ಹ್ಮ್
ಅವಾಗ ಮಾಡಿದ್ದು ನುಚ್ಚ ಹಾಕಿ ಮಾಡಿ ತೋರ್ಸಿದ್ವಿ. ಈ ಸಲ ಇದೊಂದ್ ನೀಟ್ ಡಿಫ್ರೆಂಟ್ ಆಗಿ ಮಾಡಾಕತ್ತೀವಿ.
ಹ್ಮ್
ಯಾವ ರೀತಿ ಮಾಡ್ತೇವಿ ಅಂತ ಹೇಳಿ ವಿಡಿಯೋದಾಗ ತೋರಿಸ್ತೇವಿ, ಬರ್ರಿ ನೋಡೋಣಂತ.
ಹಾ ಹಾ ಪುಂಡಿ ಪಲ್ಯ ಕುಚ್ಚಿದ ಖಾರನ ಆಲ್ರೆಡಿ ಮಾಡಿ ತೋರ್ಸೇವಿ. ಅದ್ರದ್ದು ಸಿಂಪಲ್ ಆಗಿ ಮಾಡುವಂತ ಪುಂಡಿ ಪಲ್ಯ ಆ ವಿಡಿಯೋ ನೀವು ನೋಡಿದ್ರಿ ಅಂತಂದ್ರೆ ಗೊತ್ತಾಕತಿ. ಇದೊಂಥರ ಡಿಫ್ರೆಂಟ್ ಆಗಿ ಮಾಡುವಂತದ್ದು. ಹಂಗ ಸ್ನೇಹಿತರೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ನಮ್ಮ Raitana Makkalu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಉರಿ ಉರಿ ಮಾಡಿದೆ ಮಾದೇವಿ?
ಆಂಟಿ ಒಲೆ ಉರಿ ಆಗೈತಿ, ಈಗ ಗಡಿಗೆ ಇಡ್ತೇನೆ ನೋಡ್ರಿ.
ಹ್ಞೂ ಹಾಂ, ಗಡಿಗೆ ಇಟ್ಬಿಡು. ಪುಂಡಿ ಪಲ್ಯ ಕುದ್ಸಾಕನಿಗಿದೆ.
ನೀರು ಹೆಸರು ಬರೋ ಮಾಟ ಪುಂಡಿ ಪಲ್ಯದ ಹೆಚ್ಕೊಂಡ್ ಬರ್ರಿ.
ಹ್ಞೂ
ಆಂಟಿ ಇದು ಹೆಸರು ಬರ್ಲಿ ಬಾಯಿ ಮುಸ್ತಾನೆ.
ಹಾಂ ಹಾಂ
ಈ ಪುಂಡಿ ಪಲ್ಯಕ್ಕೆ ಏನೇನು ಬೇಕನ್ನೋ ಸಜ್ಜು ಮಾಡ್ಕೊತಾನೆ ನೋಡೋಣ ಬರ್ರಿ.
ಹಾಂ, ಏನೇನು ತೊಗೊಂಡಿವ ಮಾದೇವಿ ಇದಕ್ಕೆ?
ಆಂಟಿ ಡಿಫ್ರೆಂಟ್ ಆಗಿ ಪುಂಡಿ ಪಲ್ಯ ಅಂತಂದ್ವಲ್ಲ, ಈ ಸಲ ಇದಕ್ಕೆ ಇದಾವ ನೋಡ್ರಿ ಪುಂಡಿ ಪಲ್ಯ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಸ್ವಲ್ಪ ಸಬ್ಬಸ್ಗಿ ಸೊಪ್ಪು, ಸ್ವಲ್ಪ ಅಕ್ಕಿ, ಶೇಂಗಾ ಕಾಳು, ತೊಗರಿ ಬ್ಯಾಳೆ, ಹಸಿ ಅಲಸಂದಿ ಕಾಳು.
ಹಾಂ ಹ್ಞೂ, ಹಸಿ ಅಲಸಂದಿ ಕಾಳು. ಹ್ಞೂ
ಇದನ್ನ ಹೆಚ್ಚಾಗಿ ಮಲ್ನಾಡ್ ಕಡೆ ಮಾಡ್ತಾರ್ರಿ.
ಹಾಂ
ಅದನ್ನ ಹೆಂಗ್ ಮಾಡೋದಂತೇಳಿ ಇವತ್ತಿನ ವಿಡಿಯೋದಾಗ ನೋಡ್ಕೊಂಡು ಹಳೆಯದ ಕಾಲದ ಅಡಿಗೆ ನೋಡ್ರಿ.
ಹಾಂ, ಇದು ಮಲ್ನಾಡ್ ಹುಡುಗಿ ಮಾಡಿದ್ದ ಮಲ್ನಾಡ್ ಪಲ್ಯ ಏನಿದು?
ಸೇಮ್ ಮಲ್ನಾಡ್ ಹುಡುಗಿ ಮಾಡಿದ ಮಲ್ನಾಡ್ ಪಲ್ಯ, ಮಲ್ನಾಡ್ ಹುಡುಗಿ ಮಾಡಿರ್ಬೋದ, ಆದ್ರ ಪುಂಡಿ ಪಲ್ಯನ ಅದ.
ಹ್ಞೂ, ಹೆಚ್ಚಾತೇನೋ ಈಗ ಅದನ್ನ?
ಹೆಚ್ಚ ನೋಡ್ರಿ, ಹೆಚ್ಚಿ ಹೆಚ್ಚಿ ಕುಚ್ಚಿ ಬಸದ ಆಮೇಲೆ ಏನು ತೋರಿಸಿದ್ವಲ್ಲ ಅವನ್ನೆಲ್ಲ ಹಾಕಿ ರೆಡಿ ಮಾಡೋಣ್ರಿ.
ಹಾಂ, ದೊಡ್ಡ ದೊಡ್ಡ ಎಲೆ ಇದ್ದಿದ್ದಕ್ಕೆ. ಹಾಂ ಹಾಂ,
ಸಬ್ಬಸ್ಗೆ ಒಂದು ಹೆಚ್ಕೋತ ನೋಡ್ರಿ.
ಸಬ್ಬಸ್ಗೆ ಹೆಚ್ಕೊಳತ್ತೇವ? ಹೆಚ್ಕೋ ಹೆಚ್ಕೋ. ಇದಿಷ್ಟು ಸಣ್ಣಗೆ ಹೆಚ್ಚು ಮಾಡಿ ಹೆಚ್ಚಿದ್ದಾತ ಇದನ್ನ.
ಪುಂಡಿ ಪಲ್ಯ ಹೆಚ್ಚಿದ್ವಿ, ಅವನ್ನ ಇದೊಂದಿಟ್ಟು ಹೆಚ್ಚಿಬಿಡು.
ಹ್ಞೂ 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 ಹ್ಞೂ, ಹಾಕುವ.
ಅದೇ ಹೆಸರು ಬಂದೈತಿ, ಇದಕ್ಕೆ ಹೆಚ್ಚಿಟ್ಟಿದ್ದಲ್ಲ ಆ ಪುಂಡಿ ಪಲ್ಯ ಹಾಕ್ತೇವೆ ನೋಡ್ರಿ. ಒಂದು ಕುದೀತಂದ್ರೆ ಬಸ್ಕೊಂಡ್ಬಿಡೋಣ.
ಹ್ಞೂ ಹಾಂ, ಫಸ್ಟ್ ಕುದೀಲಿ. ಕುದ್ದಿಂದ ಪುಂಡಿ ಪಲ್ಯ ಹೆಂಗೆ ಕುದಿಸ್ತೇವಲ್ಲ ಹಂಗೆ ಕುದಿಸಿ ಬಸದ್ ಬಿಡೋದು.
ಆಂಟಿ ಇದೊಂದು ಈಟ ಕುದೀಲಿ, ಬಾಯಿ ಮುಚ್ತೇನೆ ನೋಡ್ರಿ.
ಹಾಂ ಹ್ಞೂ, ಬಾಯಿ ಮುಚ್ಚಿಡು, ಪೂರ್ತಿ ಕುದಿಲಿ ಅದು. ಅಷ್ಟರೊಳಗೆ ಇದಕ್ಕೆ ಏನೇನು ಬೇಕಲ್ಲ ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ.
ಆಂಟಿ ಇದು ಕುದೀತೆ, ಇದನ್ನು ಬಸ್ಕೊಂಡ್ಬಿಡ್ತೇವೆ ನೋಡ್ರಿ.
ಹಾಂ ಹಾಂ, ಅದೇನು ಬುರುಗ್ದಂಗೆ ಚಲೋ ಆಗೈತಲ್ಲ ಇವ?
ಚಲೋ ಕುದ್ದೈತಿ, ಕುದ್ದು ಕುದ್ದು ಕುದ್ದು.
ಚಲೋ ಕುದೈತಲ್ಲ. ಹಾಂ, ಬಸ್ದು ಬಿಡ್ತೀಯ ಅದನ್ನಷ್ಟು ಈಗ?
ಹಾಂ, ಗಡಿಗೆ ಹೊಳೆ ಹಾಕ್ಬಿಡ್ತೀಯಾ? ಹ್ಞೂ, ಹಾಕಿ ಏನೇನು ಹಾಕೋದು ನೋಡು, ಅವಡ ಅವಡ. ಹ್ಞೂ ಹ್ಞೂ
ಆಂಟಿ, ಒಂದ್ ಚರಿಗೆ ನೀರು ಹಾಕ್ತಾ ನೋಡ್ರಿ ಇದಕ್ಕೆ.
ಹ್ಞೂ ಹಾಕು ಹಾಕು. ಏ ಮತ್ತೆ
ಕಾಳು, ಅಕ್ಕಿ, ಬ್ಯಾಳಿ, ಶೇಂಗಾ ಎಲ್ಲ ಕುದಿಬೇಕಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಆಂಟಿ, ಬಾಯಿ ಮಸ್ತ್ ನೋಡ್ರಿ ಈಗ.
ಹಾಂ, ಬಾಯಿ ಮುಚ್ಚಿಡುವ. ಇನ್ನೊಂದು ಸ್ವಲ್ಪ ನೀರು ಕುದಿ ಹತ್ಲಿ, ಆಮ್ಯಾಗ ಇವನ್ನೆಲ್ಲ ಹಾಕೊಂತ. ಈಗೇನು ಹಾಕಾತೀವ ಮದೇವಿ?
ಆಂಟಿ, ಇದಕ್ಕೆ ಜ್ವಾನಿ ಹಾಕ್ಬೇಕಲ್ಲ, ಇದಕ್ಕೆ ಜೀರಿಗೆ ತೊಗೊಳೋಣ ನೋಡ್ರಿ.
ಹ್ಞೂ ಹಾಂ ಹಾಂ, ಜೀರಿಗೆ.
ಹಂಗೆ ಬೆಳ್ಳುಳ್ಳಿ ಇವನ್ನಟ್ಟು ಕುಟ್ಕೊಳ್ಳೋಣಂತೆ.
ಹಾಂ ಹ್ಞೂ
ಹಸಿಕಾಯಿ ಅಂತೂ ರೆಡಿ ಮಾಡಿಟ್ಟತ್ ಖಾರನ.
ಹ್ಞೂ
ಆಂಟಿ, ಕರ್ಬೇವು ಒಂದು ಹಾಕ್ತಾನೆ ನೋಡ್ರಿ.
ಹಾಂ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಮೂರೂ ಸಣ್ಣಾಗಿ ಜಜ್ಕೊಳ್ಳೋದು.
ಅಂಟಿ ಖಾರ ಅದು ಕುಟ್ಟಿಟ್ಕೊಂಡ್ವಲ್ಲ, ಈಗ ಇವನ್ನೆಲ್ಲಾನು ತೋರಿಸಿದ್ನೆಲ್ಲ, ಅಲಸಂದಿ ಕಾಳು, ಶೇಂಗಾ ಕಾಳು, ತೊಗರಿ ಬ್ಯಾಳಿ ಎಲ್ಲನೂ. ಇದು ಪುಂಡಿ ಪಲ್ಯ ಕುದಿಯಾಕತ್ತೈತೆ ನೋಡ್ರಿ, ಹಾಕ್ಬಿಡ್ತೇನೆ. ಫಸ್ಟ್ ಮೆಂತೆ, ತೊಗರಿ ಬ್ಯಾಳಿ, ಶೇಂಗಾ ಕಾಳನ್ನ ಹಾಕ್ತೇನೆ. ಕುದಿ ಬಂದತ್ ನೋಡಿದು. ಇದಿಷ್ಟು ಹಾಕಿ ತಿರುವಿಂದ ಆಮೇಲೆ ಅಕ್ಕಿ ಹಾಕ್ತೇನೆ. ಅಕ್ಕಿ ಹಾಕಿಂದ ಅಲಸಂದಿ ಕಾಳನ್ನು ಹಾಕ್ಬಿಡ್ತೇನೆ ನೋಡ್ರಿ ಒಂದೊಂದು ಬೌಲ. ಈ ಹಸಿ ಕಾಳು, ಆಮೇಲೆ ಸಬ್ಬಸ್ಗೆ ಸೊಪ್ಪೊಂದು, ಇವಿನ್ನು ಇಷ್ಟೂ ಹಾಕಿ ಹಣ್ಣಾಗೆ ಕುದ್ದು ಮಸ್ತ್ ರುಚಿ ಕೊಡ್ತೈತಿ ಇದು ಪಲ್ಯ ಜೊತೆ. ಮಾಡಿ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತತಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ನಮ್ಗೆ. ಅಂಟಿ ಇದಿಷ್ಟ ಕುದಿಲಿ, ಬಾಯಿ ಮುಚ್ಚಿಬಿಡ್ತಾನೆ.
ಆಂಟಿ, ಪುಂಡಿ ಪಲ್ಯ ಕುದಿಯಾಕತ್ತದ. ಈಗ ಅದ್ರಾಗಿನವೆಲ್ಲ ಕಾಳು, ಶೇಂಗಾ ಕಾಳು, ಆಮೇಲೆ ಏನೇನು ಹಾಕ್ಯಾವಲ್ಲ ಅದೆಲ್ಲ ಕುದಿಬೇಕು ನೋಡಿ ಚಲೋತ್ನಾಗ. ಹಣ್ಣ ಕುದಿತಂದ್ರೆ ಮಗಚಿ ಇದಕ್ಕೆ ಎಲ್ಲ ಜ್ವಾನಿ ಹಾಕ್ಬಿಡ್ತೀನಿ. ಉಪ್ಪು ಹಾಕ್ತಾನೆ ನೋಡ್ರಿ.
ಹಾಂ, ಉಪ್ಪು ಹಾಕತ್ತೇವ.
ರುಚಿಗೆ ತಕ್ಕಷ್ಟು ಉಪ್ಪು,
ಹಾಂ
ಅರ್ಶಿನ ಪುಡಿ,
ಹಾಂ,
ಬೆಲ್ಲ, ಸ್ವಲ್ಪ ಹಸಿ ಖಾರದ ಪೇಸ್ಟ್ ನೋಡ್ರಿ.
ಚೆನ್ನಾಗಿ. ಹ್ಞೂ
ಹಂಗ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಕುಟ್ಟಿಟ್ಟಿದ್ದಲ್ಲ ಅದನ್ನ ಹಾಕ್ತಾನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಮ್ಯಾಲ ಒಂದಿಟ್ಟು ಎಣ್ಣೆ ಹಾಕಿ ಕುದಿಯಾಕ ಇಟ್ಬಿಡೋಣ್ರಿ.
ಹ್ಞೂ
ಕಾಳು ಕುದಿಯಾಕತ್ತಾವ ನೋಡ್ರಿ.
ಹ್ಞೂ ಎಲ್ಲ ಪುಂಡಿ ಪಲ್ಯ ಕೂಡ ಕುದಿತಾವನ ಈಗ ಅವು?
ಆಂಟಿ, ಎಣ್ಣೆ ಒಂದು ಹಾಕ್ಬಿಡ್ತಾನ್ರಿ ಮ್ಯಾಲ.
ಹ್ಞೂ ಮೇಲೆ ಒಂದಿಟ್ಟು ಒಂದು ಚಮಚದಷ್ಟು ಅಡುಗೆ ಎಣ್ಣೆ. ಮುಗ್ಸೋದೇನು ಬೇಡ ಬೇಡ ಮಾದೇ ಅದನ್ನ, ಯಾಕಂದ್ರೆ ಸಣ್ಣಾಗಿ ಕಟ್ ಮಾಡಿನ ಹಾಕ್ಯಾವ ಅದನ್ನ. ಹಂಗೆ ಹಳ್ಳಿ ಹಾಂ, ಹಣ್ಣು ಕುದ್ದನು ಕುದ್ದೈತಿ.
ಇದ್ರಾಗ ಏನು ಮುಗ್ದು ಅಂತಾದಿಲ್ಲ ಆಂಟಿ, ಇದಿಷ್ಟ ಇನ್ನ ಕುದಿದಷ್ಟ. ಈಗ ಇವೆಲ್ಲ ಕಾಳು ಹಣ್ಣ ಕುದ್ದು ಅಂದ್ರ ಪುಂಡಿ ಪಲ್ಯ ರೆಡಿ ಆತದ ನಂಗೆ.
ಹಾಂ ಹಾಂ ಹ್ಞೂ
ಅಂಟಿ ಇದಿಷ್ಟು ಇಲ್ಲೇ ಕುದಿಲಿ, ಬಾಯಿ ಮುಚ್ತಾನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಪುಂಡಿ ಪಲ್ಯ ಎಲ್ಲ ರೆಡಿ ಆತ.
ಪುಂಡಿ ಪಲ್ಯ ರೆಡಿ ಆತವ.
ಇದೆ ನೋಡಿ ಡಿಫ್ರೆಂಟ್ ಆಗಿರೋ ಪಲ್ಯ.
ಡಿಫ್ರೆಂಟ್ ಪುಂಡಿ ಪಲ್ಯ, ಎಲ್ಲ ಥರದ ಕಾಳು ಪುಂಡಿ ಪಲ್ಯ ಹಾಕಿ ಮಾಡಿದಂಥ ಪಲ್ಯ.
ಸಬ್ಬಸ್ಗಿ ಹಾಕಿದ್ದು ಇಳಿ ಬಿಡ್ತಾನೆ ನೋಡ್ರಿ.
ಹ್ಞೂ ಹ್ಞೂ ರೆಡಿ ಆತ್ ನೀಗದ. ಹ್ಞೂ ರೊಟ್ಟಿ ಮಾಡಕ್ಕೆ ಶುರು ಮಾಡ್ಬಿಡೋಣ ಹಂಗಾರ.
ಹ್ಞೂ ಹ್ಞೂ
ರೊಟ್ಟಿ ಹಂಚಿರ್ತಾನಿ, ಹಂಗ ಮೊದ್ಲೇಕ ಜಿಗಟ್ ಹಾಕ್ತಾನೆ.
ಹ್ಞೂ ಜೋಳದ ರೊಟ್ಟಿ ಜೊತೆ ಪುಂಡಿ ಪಲ್ಯ.
pundi palya jolada rotti super combination.
ಅಂಟು ನೀರು ಹೆಸರು ಬಂದವ್ರಿ.
ನೀರು ಹೆಸರು ಬಂದು ನೋಡುವ.
ಏನು ಇದು ಅಂಟು ಅನ್ನೋದು?
ಭಾಳ ಜಿಬಿಟ ನಂಗೆ ಅಂಟು.
ಅಂಟು ಜಿಬಿಟದ್ರೆ ಆತನ್ವ ಅಂಟು? ಇನ್ನೂ ಇಲ್ಲ, ಇನ್ನೊಂದು ಎರಡದವ.
ಇವ್ಯಾಡದ ನೋಡುವ ಇನ್ನು. ನಮಗೆ ಒಂದು ಎರಡು ರೊಟ್ಟಿ ಮಾಡಿದ್ರೆ ಸಾಲಂಗಿಲ್ಲ, ಮನ್ಯಾಗ ಮಂದಿಗೆ ಎಲ್ಲರಿಗೂ ಆಗ್ಬೇಕಲ್ಲ, ಬೇಕೊಂದು 10-15 ರೊಟ್ಟಿ.
ಹ್ಞೂ ಹ್ಞೂ
ಆಯ್ತು ನೋಡ್ಬಾ, ರೊಟ್ಟಿ ಮಾಡೋದು ಮುಗೀತು.
ರೊಟ್ಟಿ ಮಾಡ್ದ. ಹ್ಞೂ ಹ್ಞೂ
ಹಂಚಿ ಬಿಡ್ತಾನೆ. ಹೆಗಲ್ ಅಂತ ತೊಳೆದು ಎಡಿ ಒಂದು ಮಾಡ್ಬಿಡೋಣ ಮಾದೇವಿ.
ಹ್ಞೂ ಹ್ಞೂ
ಮಾದೇವಿ ಅಡುಗೆದೆಲ್ಲ ಮುಗೀತು.
ಹ್ಞೂ
ಹೆಗಲ್ ತೊಳೆದೇನಿ, ಹೆಗಲ್ ತೊಳೆದು ಎಡಿ ಮಾಡ್ಬಿಡೋಣಂತ.
ಹ್ಞೂ ಗಣಪ ಗಣಪ ಗಾರ್ಗೋ ಪುಂಡಿ ಪಲ್ಯ ಸೋರಿಗ.
ಹಂಗ ನೋಡ ನಮ್ಮ ಹಳ್ಳ್ಯಾನ ಮಕ್ಕಳು.
ನೋಡ್ ನಾ ಗಣಪ ಬಂದಂದ್ರೆ ಹೆಂಗೈತಿ, ಜಿಗದಾಡ್ತತಿ. ಅದ್ರಾಗ ನಮ್ಮ ಹಳ್ಳಿ ಹುಡುಗರ ಬಾಯ ಗಣಪನ ಮೆರವಣಿಗೆ, ಗಣಪ ಅಂದ್ರ ಕುಣದಾಡ್ಬಿಡ್ತಾರ ರಾತ್ರಿ ಮಟನ.
ಎಷ್ಟೊಂದು ಮಸ್ತ್ ಐತೆ ನಮ್ಮ ಪಲ್ಯ.
ಮಸ್ತ್ ಡಿಫ್ರೆಂಟ್ ಆಗಿ ಆಗೈತಿ.
ಆಲ್ರೆಡಿ ನಾವು ಒಂಥರ ಮಾಡುವಂತ ಇದನ್ನ ಪುಂಡಿ ಪಲ್ಯ ತೋರಿಸ್ಬಿಟ್ಟಿದ್ವಲ್ಲ.
ರವಾ ಹಾಕಿ ಮಾಡ್ತಿದ್ವಲ್ಲ,
ಹಿಂಗಾಗಿ ಇದೊಂಥರ ಡಿಫ್ರೆಂಟ್ ಆಗಿ ತೋರಿಸಿದ್ರಾತು ಅಂತ ಹೇಳಿ.
ಅಂದ್ರ ಈಗ ಹೊಲದಾಗ ಸಬ್ಬಸ್ಗಿ ಇರ್ತೈತಂಟಿ, ಹಸಿ ಅಲಸಂದಿ ಕಾಳು ಇರ್ತಾವ, ಅದ್ರ ಜೊತೆ ಭಾರಿ ಕಾಂಬಿನೇಷನ್ ಆಕತ್ತಲ್ಲ, ಹಿಂಗಾಗಿ ಟ್ರೈ ಮಾಡೋದು ಇದನ್ನೊಂದು.
ಇದ್ರ ಕೂಡ ಹಂಗ ತಿನ್ನೋದಲ್ವಾ ಇದು. ಇದ್ರ ಕೂಡ ಸ್ವಲ್ಪ ಎಣ್ಣೆ ಖಾರ ಬೇಕಾ?
ಪುಂಡಿ ಪಲ್ಯ ಜೊತೆ ಎಣ್ಣೆ ಖಾರ, ಅದ್ರಾಗ ಮೇನ್ ಟೇಸ್ಟ್ ಅಂದ್ರ ಮ್ಯಾಲ ಹಸಿ ಎಣ್ಣೆ ಹಾಕೊಂಡ್ ತಿಂತೈತಲ್ಲ, ಅದ ನೋಡ್ರಿ ಅದ.
ಅದ ಟೇಸ್ಟ್ ಭಾಳ. ಇದು ಮಸಾಲೆ ಖಾರ. ಮಸಾಲೆ ಖಾರದ ಕೂಡ ಸ್ವಲ್ಪ ಎಣ್ಣೆ ಹಾಕಿಬಿಡೋಣ ಅಂತ.
ನೈವೇದ್ಯ ಒಂದ್ ಮಾಡ್ಬಿಡ್ತೇನೆ ನೋಡ.
ನೈವೇದ್ಯ ಮಾಡುವ ಗಣಪಗ ಬಡ ಬಡ ನೈವೇದ್ಯ ಮಾಡ.
3 ದಿನಕ್ಕ ಪುಂಡಿ ಪಲ್ಯ ಜೋಳದ ರೊಟ್ಟಿ ತಿನ್ನೋಕ ನೋಡ್ ನಮ್ ಗಣಪ.
<laughs> 5 ದಿನ ಇದ್ರು 5 ಥರದ್ದು ನೈವೇದ್ಯ.
ಅದ್ರಾಗ ಇದು ವಿಶೇಷ ಪುಂಡಿ ಪಲ್ಯ. ಉಳದ್ ದಿನ ಸ್ವೀಟ್ ತಿಂತಾನ, ಒಂದಿನ ಬಜ್ಜಿ ತಿಂತಾನ, ಆಮೇಲೆ ಇವತ್ತಂದ್ರ ಪುಂಡಿ ಪಲ್ಯ ತಿಂತಾನ, ನಾಳೆ ಮೋದಕ, ಅದ್ರ ಮಾರನೇ ದಿವ್ಸ ಕಡುಬು ತಿಂದು ಹೋಗ್ತಾನ.
ಕರಿಗಡಬ. ಸ್ನೇಹಿತರೆ, ರೆಡಿ ಆತ್ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಪುಂಡಿ ಪಲ್ಯ. ಹಂಗ ಗಣಪತಿಗೆ ಮೂರನೇ ದಿವಸ ಮಾಡುವಂತ ನೈವೇದ್ಯ. ನಿಮ್ಗೂ ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ.
ಇದು ಒಂಥರ ಡಿಫ್ರೆಂಟ್ ಆಗಿ ಮಾಡೋದು. ಹೆಚ್ಚಾಗಿ ಬ್ಯಾಳೆ ಹಾಕಿ ಮಾಡ್ತೀರಿ, ಆಮೇಲೆ ರವಾ ಹಾಕಿ ಮಾಡ್ತೀರಿ. ಈ ತರನು ಹಸಿ ಕಾಳು ಸಿಗ್ತಾವಲ್ಲ, ಅವನ್ನೆಲ್ಲ ಹಾಕಿ ಮಾಡಿ ನೋಡ್ರಿ, ಟೇಸ್ಟ್ ಹೆಂಗ್ ಅನಿಸ್ತ ಅಂತ ಹೇಳಿ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಾಕತ್ತೀರಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ Raitana Makkalu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬರ್ರಿ ಊಟ ಮಾಡೋಣಂತೆ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.